ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಮಾವಾಸ್ಯೆ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ದಿನ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಆದ್ರೆ ಕೆಟ್ಟದ್ದು ಆಗ್ತಾ ಇದ್ರೆ, ಮನೆಯಲ್ಲಿ ತುಂಬಾ ಹಣಕಾಸಿನ ಸಮಸ್ಯೆ ಇದೆ, ದೃಷ್ಟಿದೋಷಗಳಾಗ್ತಾ ಇದೆ, ನೆಗೆಟಿವ್ ಎನರ್ಜಿಗಳಿದೆ, ಯಾವುದೋ ರೀತಿ ಪ್ರಯೋಗಗಳು ನಡೀತಾ ಇದೆ, ಅಥವಾ ತುಂಬಾ ಒಂದು ಕಿರಿಕಿರಿ ಆಗ್ತಾ ಇದೆ ಮನಸ್ಸಿಗೆ, ಏನೋ ಬಾಧೆ, ಸಂಕಟ, ಸಂಕಷ್ಟಗಳು, ನೋವು ಅಂತ ಏನೆಲ್ಲ ಹೇಳ್ತಾ ಇರ್ತಾರೆ. ಅಮಾವಾಸ್ಯೆ ಬಂದ ತಕ್ಷಣನೇ ವಿಚಿತ್ರವಾಗಿ ಮನೆಗಳಲ್ಲಿ ವರ್ತಿಸ್ತಾರೆ. ಇದಕ್ಕೆ ಸಾಕಷ್ಟು ವಿಡಿಯೋಗಳನ್ನ ಈಗಾಗಲೇ ಮಾಡಿದೀವಿ. ಅದೇ ಇವತ್ತೊಂದು ಸರಳವಾಗಿ ಒಂದು ರೆಮಿಡಿಯನ್ನ ಹೇಳ್ತಾ ಇರ್ತೀವಿ. ಈ ರೀತಿಯ ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ನೆಗೆಟಿವ್ ಎನರ್ಜಿಗಳು ಇದೆ ಅಂತ ಅನ್ನಿಸಿದ್ರೆ ಅಥವಾ ದೃಷ್ಟಿ ದೋಷಗಳು ತಾಕ್ತಾ ಇದ್ರೆ ಅದನ್ನ ದೂರ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿ, ಅಡಿಗೆ ಮನೆಯಲ್ಲಿ ಸಿಗ್ತಕ್ಕಂತಹ ಕರಿ ಕಾಳು ಮೆಣಸಿನಿಂದ ಏನು ಒಂದು ಪ್ರಯೋಗವನ್ನ ಮಾಡ್ಕೊಳ್ಬೇಕು, ಯಾವ ತಂತ್ರವನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀವಿ. ಇದನ್ನ ಸರಳವಾಗಿ ಅಮಾವಾಸ್ಯೆಯ ದಿನ ರಾತ್ರಿ 9 ಗಂಟೆಯ ನಂತರ 11 ಗಂಟೆಯ ಒಳಗಡೆ ಇದನ್ನ ಮಾಡ್ಕೊಳ್ಳೋದ್ರಿಂದ ಮನೇಲಿರ್ತಕ್ಕಂಥ ಎಷ್ಟೋ ಅನಿಷ್ಟಗಳು ಅಥವಾ ಅಂತಹ ಒಂದು ತೊಂದರೆಗಳು, ದಾರಿದ್ರ್ಯ ಇರಬಹುದು, ಅಥವಾ ಒಂದು ದೇಹಕ್ಕೂ ಮನಸ್ಸಿಗೂ ಮನೆಯಲ್ಲೋ ಯಾವುದೋ ಒಂದು ಕಿರಿಕಿರಿ ಅಥವಾ ಒಂದು ರೀತಿಯ ತೊಂದರೆಗಳು, ಸಮಸ್ಯೆಗಳು ಕಾಡ್ತಾ ಇದೆ, ಅದೆಲ್ಲವೂ ಸಹ ದೂರ ಹೋಗ್ತಕ್ಕಂಥದ್ದು. ಇದನ್ನ ನಮ್ಗೆ ಒಬ್ಬ ಪಂಡಿತರು ಹೇಳಿರ್ತಕ್ಕಂಥ ವಿಚಾರ. ಸಾಕಷ್ಟು ನೆಗೆಟಿವ್ ಎನರ್ಜಿಗಳ ಬಗ್ಗೆ ಅವ್ರ ಹತ್ರ ಮಾತಾಡಬೇಕಾದ್ರೆ ಈ ಒಂದು ವಿಚಾರವನ್ನ ಹೇಳಿ, ನೀವು ಬೇಕಾದ್ರೆ ಯಾರಿಗ್ ಬೇಕಾದ್ರೂ ಇದನ್ನ ಹೇಳಿ ಅಂತ ಹೇಳ್ಕೊಟ್ಟಿದ್ರಿಂದ ಇದನ್ನ ಹೇಳ್ತಾ ಇರ್ತಕ್ಕಂಥದ್ದು ತುಂಬಾ ಸರಳವಾಗಿರ್ತಕ್ಕಂಥದ್ದು. ಇದು ನೀವು ಮಾಡಿ ನೋಡಿ. ಅವ್ರು ಹೇಳಿದ್ದೇನಂದ್ರೆ, ಇದು ಮಾಡಿದ ತಕ್ಷಣ ತುಂಬಾ ಬೇಗ ರಿಸಲ್ಟ್ ಬರುತ್ತೆ ಅಂತ ಹೇಳಿದರೆ, ಹಾಗಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥದ್ದು. ಯಾರಿಗೆಲ್ಲ ಈ ತರದ ಸಮಸ್ಯೆ ಇದೆಯೋ ಅವರೆಲ್ಲ ಮಾಡಿ ನೋಡಿ. ಏನಪ್ಪಾ ಅಂತಂದ್ರೆ, ಎರಡು ಕೈಲೂ ಸಹ ಒಂದು ಇಡೀ ಕರಿ ಕಾಳು ಮೆಣಸನ್ನು, ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಲ್ಲ, ಅದನ್ನ ಎರಡು ಕೈಯಲ್ಲಿ ಇಡೀ ತುಂಬಾ ಇಟ್ಕೊಳ್ಬೇಕು. ಇಟ್ಕೊಂಡು ಮನೆ ತುಂಬಾ, ಅಂದ್ರೆ ಯಾವ್ಯಾವ ಯಾವ ಜಾಗದಲ್ಲಿ, ಅಡಿಗೆ ಮನೆ ಇರ್ಬೋದು, ದೇವ್ರ ಮನೆ ಅಥವಾ ಬೆಡ್ರೂಮ್ ಇರ್ಬೋದು, ಲಿವಿಂಗ್ ರೂಮ್ ಇರ್ಬೋದು, ಎಲ್ಲಿ ಇದೆಲ್ಲ ಜಾಗದಲ್ಲೂ ಎರಡು ಕೈಯಲ್ಲಿ ಆ ಕಾಳು ಮೆಣಸನ್ನ ಇಟ್ಕೊಂಡು ಓಡಾಡ್ಬೇಕು. ಅಂದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವ್ ಎನರ್ಜಿನ ಈ ರೀತಿ ತೋರಿಸ್ಕೊಂಡು ಓಡಾಡ್ತಂದು ಆ ನೆಗೆಟಿವ್ ಎನರ್ಜಿನ ಅದರಲ್ಲಿ ಸೆಳಿಬೇಕು, ಅಂದ್ರೆ ಆಕರ್ಷಿಸಬೇಕು. ಅದೆಲ್ಲ ತಗೊಂಡು ಆದ ಮೇಲೆ ಮನೆಯಿಂದ ಆಚೆ ಹೋಗಿ 4 ರೋಡ್ ಕೂಡುತ್ತಲ್ವಾ ಅಂತ ಆ ಜಾಗದಲ್ಲಿ, ಅಥವಾ 3 ರೋಡ್ ಇರ್ತಕ್ಕಂಥ ಜಾಗದಲ್ಲಿ, ಅಥವಾ ನಿರ್ಜನವಾದ ಪ್ರದೇಶದಲ್ಲಿ ಆ ಕೈಯಲ್ಲಿರ್ತಕ್ಕಂಥ ಕಾಳು ಮೆಣಸನ್ನ ಯಾರು ತುಳಿದೇ ಇರೋ ರೀತಿನಲ್ಲಿ ಅದನ್ನ ಈಗ ವಿರುದ್ಧ ದಿಕ್ಕಿನಲ್ಲಿ ಬಲಗೈಯಿಂದ ಎಡಗಡೆಗೆ, ಎಡಗೈಯಿಂದ ಬಲಗಡೆಗೆ ಹಾಕ್ಬೇಕು. ಹಾಕಿ ಹಿಂದೆ ತಿರುಗಿ ನೋಡದೆ ಬಂದು ಮನೆಗೆ ಬಂದು ಕೈಕಾಲು ಮುಖವನ್ನ ತೊಳೆದು ಅಥವಾ ಬಾಯನ್ನ ಮುಕ್ಕಳಿಸಬೇಕು, ಬಾಯಲ್ಲಿ ನೀರನ್ನ ಹಾಕಿ ಉಗಿಬೇಕು ಅಥವಾ ಸ್ನಾನವನ್ನ ಮಾಡ್ಕೊಳ್ಬೇಕು. ಯಾರಿಗೆ ಯಾವ್ದು ಸಾಧ್ಯವಾಗುತ್ತೋ ಅದನ್ನ ಮಾಡಬಹುದು.
ನಂತರ ಕೂತ್ಕೊಂಡು ಮನೆ ದೇವರನ್ನ, ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ಸಮಸ್ಯೆ ಈ ಇಲ್ಲಿಗೆ ನಿಂತು ನಮ್ಗೆ ಎಲ್ಲವೂ ಸಹ ಒಳ್ಳೇದಾಗ್ಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಸರಳವಾಗಿ ಈ ಕಾಳು ಮೆಣಸಿನಿಂದ ಮಾಡುವಂತಹ ಪ್ರಯತ್ನ ಮಾಡಿ ತುಂಬಾ ಒಳ್ಳೇದಾಗುತ್ತೆ. ಅಮಾವಾಸ್ಯೆ ಅನ್ನೋದು ಪಿತೃ ದೇವತೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ದಿನ ಪಿತೃ ಕಾರ್ಯಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಪಿತೃಗಳಿಗೆ ತರ್ಪಣವನ್ನ ಕೊಡ್ತಕ್ಕಂಥದ್ದು, ಅಥವಾ ಪಿತೃಗಳ ಒಂದು ವಿಚಾರದಲ್ಲಿ ದಾನ ಧರ್ಮವನ್ನ ಮಾಡ್ತಕ್ಕಂಥದ್ದು, ಪಶು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು ಮಾಡಿದ್ದೇ ಆದ್ರೆ ಪಿತೃದೋಷ ಅನ್ನೋದು ಸಹ ನಿವಾರಣೆ ಆಗ್ತಾ ಇರುತ್ತೆ. ಹಾಗೆ ಯಾವುದೇ ರೀತಿಯ ಒಂದು ಮನೆ ತುಂಬಾ ಇರ್ಬೋದು, ಅಥವಾ ಮನೆ ಹೊರಗಡೆ ಇರ್ಬೋದು, ಅಥವಾ ಮನುಷ್ಯನ ದೇಹದಲ್ಲಿರ್ಬೋದು, ಆ ನೆಗೆಟಿವ್ ಎನರ್ಜಿಗಳು ಅಂಥದ್ದೆಲ್ಲ ಇದ್ರೆ ಅದೆಲ್ಲವೂ ಸಹ ದೂರ ಹೋಗ್ತಕ್ಕಂಥದ್ದು. ಅನಾರೋಗ್ಯ ಇದ್ರೂ ಅದು ಸಹ ದೂರ ಆಗ್ತಕ್ಕಂಥದ್ದು. ಇನ್ನು ಈ ಅಮಾವಾಸ್ಯೆಯ ದಿನ ಚಪಾತಿಯನ್ನ ಮಾಡಿ ಕಪ್ಪು ನಾಯಿಗೆ ಅದನ್ನ ತಿನ್ನಿಸಿದ್ರೆ ಅಲ್ಲಿರ್ತಕ್ಕಂಥ ಗ್ರಹ ದೋಷಗಳಿರಬಹುದು ಅಥವಾ ಪಿತೃ ದೋಷಗಳಿರಬಹುದು ನಿವಾರಣೆ ಆಗ್ತಾ ಇರುತ್ತೆ. ಯಾವುದೋ ರೀತಿನಲ್ಲಿ ದೋಷಕ್ಕೆ ಒಳಗಾಗಿದ್ರೆ, ತಂತ್ರಗಳಿಗೆ ಒಳಗಾಗಿದ್ರು ಸಹ ಅದರಿಂದ ಪರಿಹಾರವನ್ನ ಪಡ್ಕೊಳ್ಬಹುದು. ಕಪ್ಪು ನಾಯಿ ಇದನ್ನ ಜ್ಞಾಪಕದಲ್ಲಿಟ್ಕೊಳ್ಬೇಕು. ಈ ಅಮಾವಾಸ್ಯೆ ದಿನ ಸಂಜೆ ಚಪಾತಿಯನ್ನ ಮಾಡಿ ಕಪ್ಪು ನಾಯಿಗೆ ತಿನ್ನಿಸ್ಬೇಕು. ಅದು ಕಪ್ಪು ನಾಯಿ ಸಿಗ್ಲಿಲ್ಲ, ನಮ್ಗ್ ಗೊತ್ತಾಗಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದಾದ್ರೆ, ಸಮಸ್ಯೆಗಳು ದೂರ ಆಗ್ಬೇಕು ಅನ್ನೋದಾದ್ರೆ ಇವತ್ತಿನ ದಿನ ಮಾಡ್ಲೇಬೇಕು. ಬೆಳಗಿಂದ ಸಂಜೆವರೆಗೂ ಸಮಯ ಇರುತ್ತೆ. ಯಾವುದೇ ಒಂದು ಸಮಯದಲ್ಲಿ ಇದನ್ನ ನಾವು ಮಾಡ್ಬೇಕು, ನಮ್ಗೆ ಒಳ್ಳೇದ್ ಮಾಡ್ಕೊಳ್ಬೇಕು, ಇದು ಸರಳ ಪರಿಹಾರ ಅಂತ ಅನ್ಕೊಳ್ಳೋರೆಲ್ಲರೂ ಸಹ ಪ್ರಶ್ನೆಗಳನ್ನ ಮಾಡದೆ, ಸಮಯ ಇಲ್ಲ ಅಂತ ಅನ್ಕೊಳ್ದೆ ಖಂಡಿತ ಮಾಡ್ತಾರೆ. ಮಾಡಿ ನೋಡಿ, ಒಳ್ಳೇದಾದ್ರೆ ಯಾರು ಬೇಡ ಅಂತ ಹೇಳ್ತಾರೆ. ನಿಜವಾಗ್ಲೂ ಸಾಧಕರು, ಸಂತರು ಅಥವಾ ಪಂಡಿತರು ಇಂಥ ವಿಚಾರಗಳನ್ನ, ಈ ತರ ಸರಳವಾದ ತಂತ್ರಗಳನ್ನ ಕೊಟ್ಟಾಗ ಸಾತ್ವಿಕವಾಗಿ ನಾವ್ ಯಾಕೆ ಮಾಡ್ಕೊಳ್ಬಾರ್ದು? ಇದರಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಹಾಗಾಗಿ ಈ ತರದ್ದು ನಮಗ್ ಒಳ್ಳೇದಾಗುತ್ತೆ, ಇನ್ನೊಬ್ರಿಗೆ ಅನ್ಯಾಯ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ ಅನ್ನೋದಾದ್ರೆ ಈ ಸರಳ ಪರಿಹಾರವನ್ನ ಮಾಡ್ಕೊಂಡು ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ಬೇಕು. ಪ್ರತಿ ಒಂದು ತಿಥಿ ನಕ್ಷತ್ರವನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಾಗ ನಮ್ಮಲ್ಲಿರ್ತಕ್ಕಂಥ ಎಷ್ಟೋ ಕೆಟ್ಟ ಅಂಶಗಳು ದೂರ ಆಗುತ್ತೆ. ಕೆಟ್ಟ ಕರ್ಮಗಳಿಗೆ ಶಾಸ್ತ್ರಗಳಲ್ಲಿರ್ತಕ್ಕಂಥ ಸಣ್ಣ ಪರಿಹಾರವನ್ನ ನಾವು ಮಾಡ್ಕೊಂಡಾಗ ತುಂಬಾ ಸುಂದರವಾದ ಜೀವನವನ್ನು ಸಹ ಮಾಡಬಹುದು. ಹಾಗಾಗಿ ಎಲ್ಲರೂ ಸದಾ ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇರಿ, ಒಳ್ಳೇದನ್ನೇ ಮಾತಾಡಿ, ಯಾವಾಗ್ಲೂ ನಗ್ನಗ್ತಾ ಇರಿ.